ಬರ್ಲಿಲ್ಲ ಅಂತ ಅಂದ್ರೆ ಅದೇ ಮೆಸೇಜು ತಿರುಗಿ ಓದೋಕೆ ನಿಂಗೆ ಆಗೋಲ್ವಾ? ಯಾಕೆ ಚಿನ್ನ ಕರೆನ್ಸಿ ಮೊನ್ನೆ ಹಾಕ್ಸಿಲ್ವಾ? ಶಿಲ್ಪ ಬೇಬಿ ಕರೆನ್ಸಿ ಮೊನ್ನೆ ಹಾಕ್ಸಿಲ್ವಾ? ಲೇ ಮಚ್ಚ, ಹೆಂಗೋ ಇವಾಗ ಮನೆಗೆ ಹೋಗೋದು, ದಾರಿನೇ ಕಾಣ್ತಾ ಇಲ್ಲ ಕಣೋ. ಹ್ಮ್ ಇನ್ನೇನ್ಲೇ ಮಚ್ಚ, ಈ ಕುಡುಕ ಗುಂಡ ತಲೆ ಬೋಳ್ಗುಂಡ ಅವನ ತಲೆ ಮೇಲೆ ಹೋಗೋಣ ನಡಿ ಏರೋಪ್ಲೇನ್ ಸುಯ್ ಅಂತ. ಲೋ ಮಚ್ಚ, ನಿನಗೆ ಕಣ ಹೇಳ್ತಾ ಇರೋದವರು. ನಮ್ಮ ಮಚ್ಚ ನನಗ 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 ಹ್ಞೂನ್ಲೇ ಕಿವುಡ, ನಿನಗೆ ಕಣೋ ಬೋಳ್ಗುಂಡ. ಲೋ ಮಚ್ಚ, ಹೆಂಗ ಹೋಗೋದು ಮನೆಗೆ? ಬಾಗ್ಲು ತರಂಗೆ ಎಲ್ಲ ಕಣೋ ನನ್ನ ಹೆಂಡತಿ. ನಾವು ಮನೆ ಹೋಗೋದಿಲ್ಲ, ನಮಗೆ ಬಾಗ್ಲು ತೆಗೆಯೋರಿಲ್ಲ. ಏ ಮಚ್ಚ, ಇಲ್ಲ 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 ಇಲ್ಲ. ಏ ಮಚ್ಚ, ಲೋ ಮಚ್ಚ, ಟೈಮು ಒಂದು ಗಂಟೆ ಆಯ್ತು ಕಣೋ, ಹೋಗ್ತೀನಿ ಕಣೋ ಮನೆಗೆ. ಟಾಟಾ ಬಾಯ್ ಬಾಯ್. ಹ್ಞೂ ಹೌದು ಮಚ್ಚ, ಟೈಮ್ ಒಂದು ಗಂಟೆ ಆಯಿತು. ನನ್ನ ಹೆಂಡತಿಗೆ ನಾ ಏನಂತ ಹೇಳಿ? ಏನು ಹೇಳಬೇಡ ಮಚ್ಚ, ಉದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬಿಡು ನಿನ್ನ ಹೆಂಡತಿ ಪಾದಕ್ಕೆ. ಲೋ ಮಚ್ಚ, ನನ್ನ ಮುದ್ದು ಸ್ನೇಹಿತ ಅಲ್ವೇನೋ ಬೋಳ್ಗುಂಡ, ಹೇಳು ಒಂದು ಐಡಿಯಾನಾ. ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಕೇಳಿಸ್ಕೊರಿ. ಓ ಸರಿ ಫ್ರೆಂಡ್ಸ್, ನಾ ಹೋಗ್ತೀನಿ ಮನೆಗೆ. ನೀವು ಕೊಟ್ಟಿರೋ ಐಡಿಯಾನ ಉಪಯೋಗಿಸ್ಕೊತೀನಿ ಆಯಿತಾ? ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್. ಲೇ ಬೋಳ್ಗುಂಡ, ನಾವಂಕಲ್ ಮನೆಗೆ ಹೋಗ್ತೇವೆ, ನೀನು ಮನೆಗೆ ಸೀದಾ ಹೋಗಲೇ. ಬಾಯ್ ಲೇ ಬೋಳ್ಗುಂಡ, ಬಾಯ್ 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 ಕಣ್ರೋ ಮಚ್ಚ, ನಿಮ್ಮ ಹೆಂಡತಿ ಕಡೆ ಸೇಫ್ ಆಗಿರ್ರು. ನಾವು ಮನೆ ಹೋಗೋದಿಲ್ಲ, ಏಯ್ ನಮಗೆ ಬಾಗ್ಲು ತೆಗಿಯೋರಿಲ್ಲ, ಇಲ್ಲ ಇಲ್ಲ ಇಲ್ಲ. ಏ ನಾ ಮನೆ ಹೋಗೋದಿಲ್ಲ, ನಿಮಗೆ ಬಾಗಿಲು ನಾನು ತೆಗೆಯೋದಿಲ್ಲ. ಎಲ್ರಿ ಎಲ್ರಿ ಹೋಗಿದ್ರಿ ನೀವು? ಯಾಕೆ ಇಷ್ಟು ಲೇಟು? ಯಾಕೆ ಶಿಲ್ಪ ಬೇಬಿ ಫೋನ್ ಇಲ್ವಾ ನಿನ್ನ ಕಡೆ? ಕೊಡಿಸಿಲ್ವಾ ನಾನು ನಿನಗೆ? ಏನ್ರಿ ಕುಡ್ಕೊಂಬಂದಿದ್ರ ನೀವು? ವಾಸನೆ ಇಲ್ಲಿವರೆಗೆ ಬರ್ತಾ ಇದೆ. ಹದಿನೈದು ನಿಮಿಷದಲ್ಲಿ ಬರ್ತೀನಿ ಅಂತ ನಾನು ಆಗ್ಲೇ ಮೆಸೇಜು ಮಾಡಿಲ್ವಾ ಶಿಲ್ಪ ಚಿನ್ನ, ಆಗ್ಲೇ ಮೆಸೇಜು ಮಾಡಿಲ್ವಾ? ಅದಕ್ಕೆ ಅದಕ್ಕೆ ಏನು ಮಾಡಬೇಕು? ಬರಲಿಲ್ಲ ಅಂತ ಅಂದ್ರೆ ಅದೇ ಮೆಸೇಜು ತಿರುಗಿ ಓದೋಕೆ ನಿಂಗೆ ಆಗೋಲ್ವಾ? ಯಾಕೆ ಚಿನ್ನ ಕರೆನ್ಸಿ ಮೊನ್ನೆ ಹಾಕ್ಸಿಲ್ವಾ? ಶಿಲ್ಪ ಬೇಬಿ ಕರೆನ್ಸಿ ಮೊನ್ನೆ ಹಾಕ್ಸಿಲ್ವಾ?
ಶಿಲ್ಪ ಬೇಬಿ, ಎಲ್ಲ ನಿನ್ನಿಂದ ಕಣೆ ಲೇಟ್ ಆಗಿರೋದು. ಏನು, ನನ್ನಿಂದನಾ?
और अभी तो रुको, क्लाइमैक्स अभी बाकी है।
ಶಿಲ್ಪ ಬೇಬಿ, ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಅಷ್ಟರೊಳಗೆ ಬಿಲ್ ಬಂತು. ಯಾರು ಬಿಲ್ ಕಟ್ಟಬೇಕು ಅನ್ನೋ ಅಷ್ಟರಲ್ಲೇ ಎಲ್ಲರೂ ಫೋನ್ನಲ್ಲಿ ತಮ್ಮ ತಮ್ಮ ಹೆಂಡತಿಯರ ಫೋಟೋ ತೋರಿಸ್ಕೊಂಡು ಹೇಳ್ತಾ ಇದ್ರು, ಯಾರು ಹೆಂಡತಿ ಸುಂದರವಾಗಿದ್ದಾರೋ ನೋಡು, ಅವರೇ ಬಿಲ್ ಕಟ್ಟಬೇಕು ಅಂತ. ಫೋನ್ನಲ್ಲಿ ಫೋಟೋ ನೋಡ್ಬಿಟ್ಟು ನಮ್ಮೆಲ್ಲ ಹೆಂಡತಿಗಿಂತ ನೀ ಹೆಂಡತಿಯ ಸುಂದರವಾಗಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು ಬಿಲ್ ಕಟ್ಟು ಅಂತ. ಅದಕ್ಕೆ ಶಿಲ್ಪ ಬೇಬಿ, ನಾ ಹೇಳಿದ್ದು ಎಲ್ಲರದ್ದು ಬಿಲ್ಲು ಕಟ್ಟಕ್ಕಾಗಲ್ಲ ಅಂತ. ನಿಮ್ಗೆಲ್ಲ ಅನ್ಸುತ್ತೆ ನಾ ಸುಂದರವಾಗಿದ್ದೀನಿ ಅಂತ. ನನ್ನಿಂದ ಇನ್ನೇನು ಮಾಡೋಕ್ಕಾಗ್ತಿತ್ತು ಶಿಲ್ಪ ಬೇಬಿ? ನನ್ನ ಕಡೆ ದುಡ್ಡೇ ಇಲ್ಲ ಬಿಲ್ ಕಟ್ಟಕ್ಕೆ. ಅದಕ್ಕೆ ಅದಕ್ಕೆ ಕುಡ್ಕೊಂಡ್ ಬಂದ್ಬಿಟ್ರಾ ಬಿಲ್ ಕಟ್ಲಾರ್ದೇ ಹೆಂಡತಿ ಮರ್ಯಾದೆ ತೆಗೆದ್ಬಿಟ್ಟು? ಅದು ಶಿಲ್ಪಾ ಬೇಬಿ, ಎಷ್ಟು ಎಷ್ಟು ಬೇಕು ನಿಮ್ಗೆ ದುಡ್ಡು? ಇರಿ, ನಾನೇ ಕೊಡ್ತೀನಿ ದುಡ್ಡನ್ನ.
अभी मजा आएगा ना भिड़ो।
ಎಷ್ಟು ಬೇಕು ನಿಮ್ಗೆ ದುಡ್ಡು? ಅದು ಶಿಲ್ಪಾ ಬೇಬಿ, ಎಂಟು ಸಾವಿರ ಆಗಿದೆ. ಅಲ್ಲಿ ಮೂರು ಸಾವಿರ ಕೊಟ್ಟಿದ್ದೀನಿ, ಇನ್ನೂ ಐದು ಸಾವಿರ ರೂಪಾಯಿ ಕೊಡಬೇಕು. ಅವರೆಲ್ಲ ಅಲ್ಲೇ ಕುತ್ಕೊಂಡಿದ್ದಾರೆ. ತಗೊಳ್ರಿ ದುಡ್ಡನ್ನ. ಏಳು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಅವ್ರ ಮುಖದ ಮೇಲೆ ಬಿಸಾಕ್ ಬನ್ನಿ. ಈಗ ಹೋಗ್ತೀನಿ ಶಿಲ್ಪ, ಈಗಲೇ ಹೋಗಿ ಅವ್ರ ಮುಖದ ಮೇಲೆ ದುಡ್ಡು ಬಿಸಾಕ್ ಬರ್ತೀನಿ. ಹೇಳ್ತೀನಿ, ಎಲ್ಲರ ಹೆಂಡತಿಗಿಂತ ನನ್ನ ಹೆಂಡತಿಯ ಸುಂದರವಾಗಿದ್ದಾಳೆ ಅಂತ. ಲೋ ಗೆಳೆಯ, ನಿನ್ ಪ್ಲಾನ್ ವರ್ಕೌಟ್ ಆಯ್ತು ಕಣೋ. ದುಡ್ಡುನು ಕೈ ತುಂಬ ಸಿಕ್ತು ಕಣೋ ಲೇ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।